ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಪ್ರಮುಖವಾಗಿ ಏನು ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಹಾಗೆ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಒಬಿಸಿ ಮೋರ್ಚಾದ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರವೀಣ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಪ್ರವೀಣ್ ಪೂಜಾರಿ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಹಾಂ,
ಹಾ, ಪ್ರವೀಣ್ ಪೂಜಾರಿ ಅವರೇ, ಆ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ನೀವು ಆಯ್ಕೆ ಆಗಿರುವಂಥದ್ದು, ಎರಡನೇ ಬಾರಿ ಸದಸ್ಯರಾಗಿ ಆಯ್ಕೆ ಆಗಿರುವಂಥದ್ದು ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಪ್ರಥಮ ಫಸ್ಟ್ ನಿಮಗೆ ನಮಸ್ಕಾರ ಮಾಧ್ಯಮದವರಿಗೆ. ಎರಡು ಬಾರಿ ಸದಸ್ಯರಾಗಿದ್ದು ಅದು ಒಂಥರ ನಮಗೆ ಸಂತೋಷ ಇದೆ. ಯಾಕಂದರೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಾರಿ ಆಯ್ಕೆ ಆದವ್ರನ್ನ ಎರಡನೇ ಬಾರಿ ಆಯ್ಕೆ ಮಾಡಲ್ಲ.
Okay, yes
ಯಾಕಂದರೆ ಹತ್ತಿರ ಸಿಗೋದು ಗ್ರಾಮ ಪಂಚಾಯತಿ ಸದಸ್ಯರು ಮಾತ್ರ.
yes
ಅಭಿವೃದ್ಧಿಗಾಗಲಿ, ಕೆಲಸ ಮಾಡಲಿಕ್ಕಾಗಲಿ, ಬೈಸ್ಕೊಳ್ಳಿಕ್ಕೂ ಆಗಿ ನಾವು ಗ್ರಾಮ ಪಂಚಾಯತಿ ಸದಸ್ಯರೇ ಸಿಗೋದು.
yes
ಹಾಗಾಗಿ ಸ್ವಲ್ಪ ಏರುಪೇರು ಇರ್ತದೆ. ನೂ ಹತ್ತು ನೂರು ಜನಕ್ಕೂ ಸರಿಯಾಗಿ ನಾವು ವ್ಯವಹರಿಸ್ಲಿಕ್ಕೆ ಆಗಲ್ಲ. ನಾವು ಕೆಲ ಹಿಂದೆ ಮಾಡಿದ ಕೆಲಸದಿಂದ ಮತ್ತು ನಾನು ಇದು ಎರಡು ಚುನಾವಣೆಗೆ ನಿಲ್ಲಲಿಕ್ಕೆ ಅವಕಾಶ ಇತ್ತು. ಮತ್ತು ಜನ ನೀವು ನಿಲ್ಲಬೇಕು, ನಿಮ್ಮ ಸರ್ವಿಸ್ ಬೇಕು ನಮಗೆ, ಇದೇ ರೀತಿ ನಿಮ್ಗೆ ನಾವು ಸಹಕಾರ ಕೊಡ್ತೀವಿ. ನನಗೆ ನಾನು ಹೆಚ್ಚಿಗೆ ನನ್ನ ಇದ್ರಲ್ಲಿ ನಾನು ಕ್ಯಾನ್ವಾಸ್ ಮಾಡಿಲ್ಲ, ಜನನೇ ನನ್ನ ಕ್ಯಾನ್ವಾಸ್ ಮಾಡಿ, ಅದು ನನಗೊಂದು ಹೆಮ್ಮೆ.
okay hmm
ಈಗಲೂ ನನ್ನ ಕೆಲವರು ಫ್ರೆಂಡ್ ಪಂಚ ಭಾರಿ ಗೌರವ ಕೊಡ್ತಾರೆ.
ಓಕೆ ಅಂದ್ರೆ ಈಗ ಪ್ರವೀಣ್ ಪೂಜಾರಿ ಅವರು ಈಗ ಎರಡ್ ಸಾವಿರದ ಹತ್ತರಿಂದ ಹದಿನೈದರ ತನಕ, ನಂತರ ಇಪ್ಪತ್ತರಿಂದ ಇಪ್ಪತ್ತೈದನೇ ಅವಧಿ ಈಗ ಮೆಂಬರ್ ಆಗಿರುವಂಥದ್ದು.
ಹೌದು ಹೌದು ಹೌದು.
ಈ ಎರಡು ಬಾರಿ ಮೆಂಬರ್ ಆಗಲು ಪ್ರಮುಖ ಕಾರಣ ಏನು?
ಪ್ರಮುಖ ಕಾರಣ ನಾವು ಗ್ರಾಮಸ್ಥರ ಜೊತೆ ಇನ್ವಾಲ್ವ್ ಆಗೋದು. ಅವರು ನಾವು ಅವ್ರ ಹತ್ತಿರ ಇರ್ತೀವಿ.
Okay ಓಕೆ
ಫಸ್ಟು ಜನಪ್ರತಿನಿಧಿಗಳು ಯಾರೇ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ, ಎಮ್ ಎಲ್ ಎ ಆಗಲಿ, ಫಸ್ಟು ನಾವು ಜನಸೇವಕರಂದ್ರೆ ಜನಗಳ ಹತ್ತಿರ ನಾವು ಇರಬೇಕು.
yes okay
ಅವ್ರು ಮಾತಾಡ್ದಾಗ ಒಂದು ಹತ್ತು ನಿಮಿಷ ನಿಂತು ಅವ್ರ ಹತ್ರ ಮಾತಾಡಿದ್ರೆ ಅಲ್ಲಿ ನಮ್ಗೆ ಅವ್ರ ನಮ್ಮ ಬಗ್ಗೆ ವಿಶ್ವಾಸ ಇದೆ.
hmm
ಪೂರ್ಣ ಕೆಲಸ ಮಾಡ್ಕೊಡ್ಲಿಕ್ಕೆ ಆಗುತ್ತೆ ಅಂತ ನಾನು ಹೇಳಲ್ಲ.
hmm
ಮನೆ ಕೇಳಿದ್ರೆ ನಮ್ಗೆ ಇವತ್ತು ಮನೆ ಕೊಡ್ಲಿಕ್ಕೆ ಆಗಲ್ಲ.
hmm
ಮನೆ ಕೊಡ್ಲಿಕ್ಕೆಲ್ಲ ಫಾರೆಸ್ಟ್ನವರೆಲ್ಲ ನಮ್ಮದು ಅಂತಾರೆ, ಅವರೇ ಸುಪ್ರೀಮು, ಫಾರೆಸ್ಟೇ ಸುಪ್ರೀಂ, ನಾವೆಲ್ಲ ಏನೂ ಅಲ್ಲ.
okay okay yes
ಸರ್ಕಾರನಲ್ಲಿ ಬೇರೆ ಇಲಾಖೆನೂ ತಾಲ ಕಂದಾಯ ಇಲಾಖೆಯವರಿಗೆ ಹೇಳ್ತಾರೆ ಇದು ನಮ್ಮದು ಅಂತಾರೆ.
hmm okay
ಇದು ದುರದೃಷ್ಟ ನಮಗೆ.
ಓಕೆ ಈಗ ಪ್ರಮುಖವಾಗಿ ಪ್ರವೀಣ್ ಪೂಜಾರಿ ಅವರೇ, ಈ ಎರಡು ಅವಧಿಯಲ್ಲಿ ಹತ್ತು ವರ್ಷಗಳ ಕಾಲ ಈಗ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂಥದ್ದು, ಈ ಅವಧಿಯಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಪ್ರಮುಖವಾಗಿ ಅಂದ್ರೆ ಒಂದು, ನಾನು ನಿತ್ಯ ಸ ಪಂಚಾಯತಿಗೆ ಬರ್ತೇನೆ.
ಓಕೆ
ನನ್ನ ವಾರ್ಡನ್ನು ದಿನ ಬಿಟ್ಟು ದಿನ ಆದರೆ ನಾನು ನನ್ನ ವಾರ್ಡಿಗೆ ಎಲ್ಲ ಕಡೆನೂ ಹೋಗ್ತೀನಿ, ಮಾತಾಡ್ತೀನಿ, ಏನಾದರೂ ಇದ್ದ ಸಮಸ್ಯೆ ಆಲಿಸ್ತೀನಿ, ಕೇಳ್ತೀನಿ, ನನ್ನಲ್ಲಿ ಸಾಧ್ಯವಾದಷ್ಟು ನಾನು ಮಾಡ್ತೀನಿ.
ಓಕೆ ಓಕೆ ಪ್ರಮುಖವಾಗಿ ಪ್ರವೀಣ್ ಪೂಜಾರಿ ಅವರೇ, ಎರಡನೇ ಬಾರಿ ಸದಸ್ಯರ ಸಂದರ್ಭದಲ್ಲಿ ಬಿಜೆಪಿ ಬೆಂಬಲಿತ ಸದಸ್ಯರಾಗಿ ನೀವೀಗ ಆಯ್ಕೆಯಾಗಿರುವಂತದ್ದು.
ಹಾಂ,
ಈಗ ಕಳೆದ ಎರಡು ವರ್ಷಗಳಿಂದ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದೀರಾ. ಈ ಗ್ರಾಮ ಪಂಚಾಯತಿ ಅಂತ ಬಂದಾಗ ಅಧ್ಯಕ್ಷ ಅನ್ನುವುದು ಪ್ರಮುಖವಾದ ಒಂದು ಜವಾಬ್ದಾರಿ. ಈ ಅಧ್ಯಕ್ಷರಾಗಿದ್ದು ಹೇಗನ್ಸ್ತಾ ಇದೆ?
ತುಂಬ ಸಂತೋಷ. ಯಾಕಂದರೆ ಅದು ನಮ್ಮ ಸಮಾಜದಲ್ಲಿ ರಾಜಕೀಯದ ಅಧ್ಯಕ್ಷ ಅನ್ನೋದೊಂದು ಉನ್ನತ ಮಟ್ಟ, ಉನ್ನತ ಘಟ್ಟ.
ಎಸ್ ಎಸ್
ಅದಕ್ಕೆಲ್ಲರಿಗೂ ಸಾಮಾನ್ಯ ಫಸ್ಟ್ ಆಯ್ಕೆ ಆದ ನಾನೊಂದು ಅಧ್ಯಕ್ಷ ಆಗ್ಬೇಕನ್ನೋದು ಆಸೆ ಇರ್ತದೆ.
ಓಕೆ ಈಗ ನೀವು ಎರಡನೇ ಬಾರಿ ಈಗ ಏನು ಸದಸ್ಯರಾಗಿದ್ದಾಗ ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಈಗ
ಈ ಎರಡು ವರ್ಷದ ಅವಧಿಯಲ್ಲಿ ನೀವು ಮಾಡಿರುವಂತಹ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿಯಲ್ಲಿ ಎರಡು ವರ್ಷದ ಅವಧಿಯಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಪ್ರಮುಖ ಕೆಲಸ ಅಂದರೆ ಮೈನ್ ಹೇಳ್ತಾ ಇದ್ದೀನಿ, ಈಗ ಅನುದಾನದ ಕೊರತೆ ಇದ್ದರು ಹೇಳಿದ ಕೆಲಸನ ಕೆಲವು ಕಡೆ ಬಾಕ್ಸ್ ಚರಂಡಿ ಮಾಡಿಕೊಟ್ಟಿದ್ದೀವಿ, ಕೆಲವು ಕಡೆ ರಸ್ತೆ ಮಾಡಿಕೊಟ್ಟಿದ್ದೀವಿ, ನಲ್ಲಿ ಸಂಪರ್ಕ ನಾನು ಕುಡಿಯೋ ನೀರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ.
Okay okay okay
ನಾವು ಬರುವಾಗ ನೀರಿನ ಸಮಸ್ಯೆ ಹಿಂದೂ ಇತ್ತು.
ಓಕೆ
ನಾವು ನಮ್ಮ ಮನೆಯೇ ನಾವು ಬೇಸಿಗೆಯಲ್ಲಿ ಹೊಳೆಗೆ ಹೋಗಿ ನಾವು ಎತ್ತಿನ ಗಾಡಿ ಇತ್ತು ನಮ್ಮ ಹತ್ರ, ಹೋಗಿ ನಾವು ಗಾಡೀಲಿ ನೀರು ತರ್ತಾ ಅಂತ ಸಹ ಒಂದು ವಾತಾವರಣ ಇತ್ತು.
okay ಓಕೆ
ಹಂಗೆ ಹೆಚ್ಚು ಒತ್ತು ಕೊಟ್ಟಿದ್ದು ನಾವು ಕುಡಿಯೋ ನೀರಿಗೆ ಆದ್ಯತೆ.
okay
ಹಾಗಾಗಿ ಅದನ್ನು ನಾವು ಸ್ಪಂದಿಸಿದ್ದೀವಿ. ನಾವು ಬಂದಮೇಲೆ ಎರಡು ಹೊಸ ಮೋಟ್ರ್ ತಗೊಂಡಿದ್ವಿ, ಇನ್ನೂ ಒಂದು ಮೋಟ್ರ್ ಸ್ಪೇರಾಗಿ ಇಟ್ಕೊಂಡಿದ್ವಿ. ಮೊದಲು ಒಂದು ಮೋಟ್ರ್ ಹಾಳಾದರೆ ಅದು ರಿಪೇರಿ ರಿವೈಂಡಿಂಗ್ ಆಗಿ ಬರೋವರೆಗೆ ನಮ್ಮಲ್ಲಿ ಬೇರೆ ವ್ಯವಸ್ಥೆ ಇರಲಿಲ್ಲ.
correct ಹ್ಮ್
ಮತ್ತು ಇರ್ತದಲ್ಲ, ಹಾಳಾಗಿದ್ದನ್ನು ಅದನ್ನು ರಿವೈಂಡ್ ಮಾಡೋರು ಅದನ್ನು ಸರಿ ಮಾಡ್ತಿರ್ಲಿಲ್ಲ.
okay ಹ್ಮ್
ಹಾಕಿದ ತಕ್ಷಣ ಮತ್ತು ಮೋಟ್ರ್ ಸುಟ್ಟು ಹೋಗೋದು ಹಾಗೆಲ್ಲ ಇತ್ತು. ನಾ ಬಂದಮೇಲೆ ಮೋಟ್ರ್ ಈಗಲೂ ಒಂದು ಸ್ಪೇರ್ ಹೊಸ ಮೋಟ್ರ್ ಇಟ್ಕೊಂಡಿದ್ದೆ. ಹಾಗೆ ಕುಡಿಯುವ ನೀರಿಗೆ ಆದ್ಯತೆ ಕೊಟ್ಟಿದ್ದೀವಿ.
ಓಕೆ ಅಂದ್ರೆ ಅಧ್ಯಕ್ಷರಾಗಿ ನೀವು ಮಾಡ್ತಿರುವಂತ ಕೆಲಸಗಳು ಪ್ರವೀಣ್ ಪೂಜಾರಿ ಅವರಿಗೆ ವೈಯಕ್ತಿಕವಾಗಿ ಖುಷಿ ಇದೆಯಾ?
ನನಗೂ ಖುಷಿ ಇದೆ.
ಓಕೆ.
ಇದೆ.
ಸಾರ್ವಜನಿಕರು ಏನ್ ಹೇಳ್ತಾರೆ ನಿಮ್ಮ ಕೆಲಸದ ಬಗ್ಗೆ?
ಸಾರ್ವಜನಿಕರು ಸಬಾಸ್ ಅಂತಾರೆ, ಇಲ್ಲ ಪ್ರವೀಣ್ ಪೂಜಾರಿ ಅಡ್ಡಿ ಇಲ್ಲ, ಹಾಂ ಅಷ್ಟೇ ಪ್ರಾಮಾಣಿಕ.
ಓಕೆ. ಹ್ಮ್
ನಾನು ಯಾವುದೇ ಇದ್ರಲ್ಲಿ ನಮ್ಮದು ಮೊದಲಿಂದ ಅಷ್ಟೇ.
okay
ನನಗೆ ಭ್ರಷ್ಟಾಚಾರ ಮಾ ನಮ್ಮ ಹತ್ರ ನಿಯಂತ್ರಣ ಮಾಡಲಿಕ್ಕೆ ಆಗಲ್ಲ, ಅದು ದೇಶ ವ್ಯಾಪ್ತಿ ಇದೆ.
ಓಕೆ yes
ಹಾಗಾಗಿ ನಾನು ಪ್ರಾಮಾಣಿಕ, ನಾನು ಪ್ರಾಮಾಣಿಕ, ನಿಮಗೆ ನಾನು ಆದೇಶ ಮಾಡ್ಬೋದು, ಅದನ್ನು ಮಾಡಿಕೊಡಿ ಅಂತ.
ಓಕೆ
ಹಾಗಾಗಿ ನಾನು ಪ್ರಾಮಾಣಿಕವಾಗಿದ್ದೀನಿ. ಜನ ನನಗೆ ಭಾರಿ ಗೌರವ ಕೊಡ್ತಾರೆ, ಅದು ನನಗೆ ಹೆಮ್ಮೆ.
okay okay Praveen Poojary ಅವರೇ, ಈಗ ನಿಮ್ಗಿನ್ನು ಆರು ತಿಂಗಳುಗಳ ಕಾಲ ಅವಕಾಶ ಇದೆ ಅಧ್ಯಕ್ಷರಾಗಿ ಸದಸ್ಯರಾಗಿ ಸೇವೆ ಮಾಡಲು. ಈ ಸಂದರ್ಭದಲ್ಲಿ ಆರು ತಿಂಗಳ ಅವಧಿಯಲ್ಲಿ ನಿಮ್ಮಿಂದ ನಿಮ್ಮ ಒಂದು ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಪ್ರವೀಣ್ ಪೂಜಾರಿ ಅವರು ಅಧ್ಯಕ್ಷರಿಂದ ಏನ್ ನಿರೀಕ್ಷೆ ಮಾಡಬಹುದು?
ನಿರೀಕ್ಷೆ ಈಗ ನಮ್ಮಲ್ಲಿ ಪೆಂಡಿಂಗ್ ಇರೋದು ಈ ಸೊತ್ತು ತುಂಬ ಪೆಂಡಿಂಗ್ ಇದೆ.
ಓಕೆ
ಅದಕ್ಕೆ ಕಾರಣ ಸರ್ಕಾರನೇ, ನಾನು ಅದನ್ನು ಹೊಣೆಗಾರನಾಗಿ ಮಾಡ್ತೇನೆ.
ಓಕೆ
ಯಾಕಂದರೆ ನಮ್ಮಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಅಸೆಸ್ಮೆಂಟಲ್ಲಿ ಇರೋ ಮನೆಗಳು.
ಹ್ಮ್ ಓಕೆ
ಈಗ ಮನೆ ಕೊಡಲಿಕ್ಕೆ ಸರ್ಕಾರದಲ್ಲಿ ಅವಕಾಶ ಇಲ್ಲ, ಯಾಕಂದರೆ ಜಾಗ ಇಲ್ಲ.
ಓಕೆ
ಫಾರೆಸ್ಟ್ನವರೆಲ್ಲ ನಮ್ಮದು ಅಂತಾರೆ.
ಓಕೆ ಹ್ಮ್
ಫೋರ್ ಒನ್ ಮಾಡಿದ್ದಾರೆ, ವಾಸ ಇದ್ದ ಮನೆಯೂ ಫೋರ್ ಮಾಡಿ ಗ್ರಾಮಾಂತರನ್ನೇ ಮಾಡ್ಕೊಂಡಿದ್ದಾರೆ, ರಿಸರ್ವ್ ಅಂತ ಮಾಡ್ಕೊಂಡಿದ್ದಾರೆ.
ಓಕೆ ಹ್ಮ್ ಹ್ಮ್
ಮನೆ ಇಲ್ಲ. ನಾ ಎರಡು ಸಾವಿರದ ಆಶ್ರಯ ಮನೆ ಬಂಗಾರಪ್ಪನ ಕಾಲದಲ್ಲಿ ಕೊಟ್ಟು ಮನೆ ಬಿಟ್ಟರೆ ಆಮೇಲೆ ಯಾವ ಮನೆಯೂ ಕೊಡಲಿಲ್ಲ, ಕೊಡ್ಲಿಕ್ಕೆ ಜಾಗನೂ ಇಲ್ಲ.
ಹ್ಮ್ ಓಕೆ
ನಮಗೆ ಬೇಡಿಕೆನ ಎಲ್ಲಿ ಹೋದ್ರೂ ನಮ್ಮ ಮನೆ ಕೊಡಿ ಅಂತ ಕೇಳ್ತಾರೆ.
ಓಕೆ
ನಂದು ಕೆಲವರು ಶೆಡ್ ಹಾಕೊಂಡಿದ್ದಾರೆ, ಅವರಿಗೆ ಈ ಸೊತ್ತು ಮಾಡಿ ಅವ್ರಿಗೊಂದು ಕೊಡ್ಲಿಕ್ಕೆ ಆಗಲ್ಲ, ಸರ್ಕಾರದಿಂದ ಕೊಡ್ಲಿಕ್ಕೆ ಜಾಗ ಇಲ್ಲ.
ಹ್ಮ್ ಹ್ಮ್
ಕೂತ್ಕೊಂಡಾರ ಅವರಿಗೊಂದು ಅವರಿಗೊಂದು ಒಂದು ಇದು ಮಾ ಈ ಸೊತ್ತು ಮಾಡ್ಕೊಡ್ಬೇಕಲ್ಲ, ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅಸೆಸ್ಮೆಂಟ್ ಕೆಲವರಿಗೆ ಪ ಪಂಚತಂತ್ರದಲ್ಲೇ ಆ್ಯಡ್ ಆಗಿಲ್ಲ, ಕೆಲವರದ್ದು ಕಂದಾಯ ಆ್ಯಡ್ ಆಗಿದೆ, ಪಂಚತಂತ್ರದಲ್ಲಿ ಆಗಿಲ್ಲ.
ಎಸ್
ಅದನ್ನೊಂದು ಮಾಡಿಕೊಟ್ರೆ ಜನ ಈಗ ಬೇರೆ ಏನು ಕೇಳ್ತಾರೆ, ಫಸ್ಟ್ ಸೂರು
ಎಸ್
ಕುಡಿಲಿಕ್ಕೆ ಮನೆ, ಇರ್ಲಿಕ್ಕೆ ಮನೆ, ವಿದ್ಯೆ, ನೀರು, ಇದಿಷ್ಟು ಕೊಟ್ಟರೆ ಮತ್ತು ಸ್ವಚ್ಛತೆ, ಇದಿಷ್ಟಕ್ಕೆ ಆದ್ಯತೆ ಕೊಡಬೇಕಂತ ನನ್ನ.
ಎಸ್ ಎಸ್
ಮತ್ತು ಈ ಸ್ವತ್ತು ಮಾಡಲಿಕ್ಕೆ ಯಾಕೆ ಆಗಲಿಲ್ಲ ಅಂದರೆ, ಎಲ್ಲರೂ ಕೆಲವರು ನಮ್ಮದು ಗ್ರಾಮೀಣ ಭಾಗದಲ್ಲಿ ರೈತ ಕುಟುಂಬ ಜಾಸ್ತಿ, ಗ್ರಾಮಾಂತರ ಬಿಟ್ಟರೆ ಒಂದು ಎರಡು ಬಿಟ್ಟರೆ ಮತ್ತು ವಿದ್ಯಾನಪುರ ಉಳುವಳ್ಳೆಲ್ಲ ರೈತರೇ, ಅವ್ರವ್ರ ಮನೆ, ಅವು ಕೆಲವರು ಅವ್ರ ಹಿಡುವಳಿಲಿ ಮನೆ ಮಾಡ್ಕೊಂಡಿದ್ದಾರೆ, ಹಿಡುವಳಿ ಬಿಟ್ಟು ಹೊರಗೆ ಬಂದು ಮಾಡಿದ್ದಾರೆ.
ಎಸ್ ಹೌದು. ಹ್ಮ್ ಹ್ಮ್ ಓಕೆ ಓಕೆ
ಮೂರು ತಲೆಮಾರಿನವರು ಇದ್ದಾರೆ, ನೂರು ವರ್ಷದ ಮನೆಗಳು ಉಂಟು, ಆಲ್ಟ್ರ್ ಮಾಡಿದ್ದಾರೆ, ಅದರಲ್ಲೇ ಇರ್ಲಿಕ್ಕಾಗತ್ತಾ?
ಹ್ಮ್ ಎಸ್ ಕರೆಕ್ಟ್.
ಆದರೆ ಅದಕ್ಕೆ ಇದು ಕೊಡ್ಲಿಕ್ಕೆ ಬರಲ್ಲ, ಇದು ಫಾರೆಸ್ಟು, ಇದು ಸರ್ಕಾರಿ ಜಾಗ ಅಂತಾರೆ.
ಹ್ಮ್
ಅದನ್ನು ಸರ್ಕಾರ ಗಮನ ಹರಿಸಿ ಈಗ ಇದ್ದವರಿಗೆ ತಕ್ಷಣ ಈ ಸ್ವತ್ತು ಕೊಟ್ಟರೆ ಪಂಚಾಯತಿಗೂ ಹೆಸರು ಬರ್ತದೆ, ಮತ್ತು ಜನಕ್ಕೊಂದು ಮನೆ ಕೊಟ್ಟಿದ್ದೀವಿ ಅಂತಂದು ಅವರಿಗೂ ಒಂದು ಕೃತಜ್ಞತೆ ಇರ್ತದೆ ಸರ್ಕಾರದ ಮೇಲೆ, ಪಂಚಾಯತಿ ಮೇಲೆ.
ಹ್ಮ್ ಹ್ಮ್ ಎಸ್ ಕರೆಕ್ಟ್. ಹೌದು.
ನಮಗೂ ಇರ್ತವೆ, ನನ್ನ ಪೀರಿಯಡಲ್ಲಿ ನೀವು ಮನೆ ಮಾಡಿಕೊಟ್ಟಿದ್ದೀನಿ ಅಂತ ನಮಗೂ ಇರ್ತದೆ. ನಮ್ಮ ಮಾಜಿ ಆಗಲಿ ಹಾಲಿ ಆಗಲಿ, ಬಂಗಾರಪ್ಪನ ಆಶ್ರಯ ಕಾಲನ ಈಗಲೂ ಹೇಳ್ತಾರೆ, ಆಶ್ರಯ ಬಂದಿದ್ದು ಅವ್ರ ಕಾಲದಲ್ಲಿ, ಈಗಲೂ ಆ ಹೆಸರು ಹೇಳ್ತಾರೆ.
ಎಸ್ ಎಸ್ ಕರೆಕ್ಟ್. ಹಾಂ ಪ್ರವೀಣ್ ಪೂಜಾರಿ ಅವರೇ, ಅದೇ ತರ ಈಗ ಏನು ಆನೆಗುಂದ ಮತ್ತೆ ಸಂಕಲಾಪುರ ಈ ಭಾಗದಲ್ಲಿ ಆ ಮೇಲಿನ ಏನು ರಾಷ್ಟ್ರೀಯ ಹೆದ್ದಾರಿ ಏನು ಹೋಗಿದೆ, ಆ ಒಂದು ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಒಂದು ದೊಡ್ಡ ಮಟ್ಟದಲ್ಲಿ ಅನಾಹುತ ಆಗುವ ಸಾಧ್ಯತೆ ಕೂಡ ಏನು ಇದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಏನು ಆನೆಗುಂದ ಹಾಗೇನು ಶೃಂಗೇರಿ ಹಾಗೂ ಕೊಪ್ಪಕ್ಕೆ ಹೋಗುವ ಮಧ್ಯ ಏನಿದೆಯೋ ಆ ಭಾಗದಲ್ಲಿ ಏನು ದರೆ ಕುಸಿಯುವ ಒಂದು ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ಮಧ್ಯದಲ್ಲಿ ಒಂದು ಸ್ವಲ್ಪ ದರೆ ಕೂಡ ಕುಸಿದು ಬಿದ್ದಿರುವಂತ ಒಂದು ವಾಲ್ ಕೂಡ ಕುಸಿದು ಬಿದ್ದಿದೆ. ಈ ಒಂದು ಸಮಸ್ಯೆ ಬಗೆಹರಿಸಲು ಬಗೆಹರಿಸಬೇಕು, ಯಾಕಂದ್ರೆ ಇಲ್ಲ ಅಂದ್ರೆ ಭಾರಿ ದೊಡ್ಡ ಮಟ್ಟದ ಅನಾಹುತ ಆಗುತ್ತೆ.
ಹೌದು,
ಬಗೆಹರಿಸಲು ಸಾಧ್ಯ ಇದೆ ನಿಮ್ಮ ಹತ್ರ ಈಗ?
ಪಂಚಾಯತಿಂದ ಸಾಧ್ಯ ಇಲ್ಲ, ಯಾಕಂದರೆ ಅದು ಕೋಟಿಗಟ್ಟಲೆ ವ್ಯವಹಾರ.
ಓಕೆ. ಹ್ಮ್
ಯಾಕಂದರೆ ಇವರು ಆ ಅಷ್ಟು ಎತ್ತರದ ಮಾ ದರೆಯನ್ನು ತೆಗೆದಿದ್ದೇ ಒಂದು ತಪ್ಪು. ಅವ ಅವೈಜ್ಞಾನಿಕ ಅವರು ಯಾರದ್ದು ನ್ಯಾಷನಲ್ ಹೈವೇ ಅವರು ಸ್ಟೆಪ್ ಸ್ಟೆಪ್ ತೆಗಿತಾ ಹೋಗಿದ್ರೆ ಈ ಅನಾಹುತ ಆಗ್ತಿರ್ಲಿಲ್ಲ.
ಎಸ್ ಎಸ್ ಕರೆಕ್ಟ್. ಹ್ಮ್
ಇವರು ಒಂದೇ ಸರ್ತಿ ಜೆ ಸಿ ಬಿ ತೆಗೆದ್ರು ಹಿಂಗೆ ತೆಗೆದಿದ್ರಿಂದ ಆಲ್ರೆಡಿ ನಮ್ಮದು ಏನು ಒಳ್ಳೆ ಮಣ್ಣೇನು ಇಲ್ಲಿ ಸಾಧಾರಣ ಸುತ್ತಮುತ್ತ ಎಲ್ಲ ಒಂದೇ ಹಿಟ್ಟು ಕಲ್ಲು, ಅದಿಲ್ಲ ಅಂದ್ರೆ ಕಾಕ್ತಾಳಿ ಮಣ್ಣು ಅಂತ ಹೇಳ್ತಾರೆ.
ಹ್ಮ್ ಎಸ್ ಹ್ಮ್ ಓಕೆ.
ಅದು ನೀರು ಬಿತ್ತು ಅನ್ನೋದು ಕರಗೋದು ಬಿಟ್ಟರೆ ಅದು ಡ್ರೈ ಆಗಲ್ಲ.
ಹ್ಮ್ ಓಕೆ. ಈಗ ಅದು ಭಾರಿ ದೊಡ್ಡ ಅನಾಹುತಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ.
ಹ್ಞೂ
ಈಗ ಒಂದ್ ಸ್ವಲ್ಪ ಸ್ವಲ್ಪನೇ ಈಗ ದರೆ ಕೂಡ ಕುಸಿತಾ ಇರುವಂತದ್ದು.
ಹ್ಞೂ
ಈಗ ಏನೀಗ ಇದನ್ನ ಸಮಸ್ಯೆನ ಬಗೆಹರಿಸಬೇಕಾದವ್ರು ಯಾರೀಗ?
ಸಮಸ್ಯೆನ ಬಗೆಹರಿಸುವ ಸರ್ಕಾರ ಮತ್ತು ಹೈವೇ ಅವರು, ಹೈವೇಯವರೇ ಬಗ್ಸ್ಬೇಕು.
ಎಸ್
ಯಾಕಂದರೆ ತೆಗ್ದಿದ್ದವರಲ್ಲ, ತೆಗಿಬೇಕಾದ್ರೆ ಏಕಾಏಕಿ ಹೋಗಿ ತೆಗ್ದಿದ್ದು ತಪ್ಪಲ್ವ ಅವರು?
ಎಸ್
ಯಾರನ್ನಾದ್ರೂ ಕೇಳಿದ್ರೆ ಗ್ರಾಮ ಪಂಚಾಯತಿ ಒಪಿನಿಯನ್ ತಗೊಂಡ್ರೆ ಏನೆಲ್ಲ ಬೇಕಾಗಿಲ್ಲ, ಅವ್ರದ್ದೇ ಮನೋಪಲಿ ಕೇಳಿದಾರ ಇಲ್ಲ. ಮತ್ತು ತೆಗೆಯುವಾಗ ಹಂತ ಹಂತ ತೆಗಿಬೇಕಿತ್ತಲ್ಲ, ಮೇಲೆ ಅಷ್ಟಷ್ಟು ಎತ್ತರ ದರ ನೀವು ಒಂದೇ ಸರ್ತಿ ಪಕ್ಕ ಹೋಗೋಣ, ಪಕ್ಕ ಹೊಳೆ,
ಎಸ್ ಹ್ಮ್
ತುಂಗಾ ನದಿ ಪಕ್ಕದಲ್ಲೇ ಹೋಗ್ತಿದ್ದ, ಅದನ್ನು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಒಂದೊಂದು ಹಂತ ಮಾಡಿಕೊಂಡು ತೆಗೆದಿದ್ದರೆ ಈ ಈ ರೀತಿ ಆಗ್ತದೆ.
ಹೌದು. ಕರೆಕ್ಟ್.
ಮೊದಲು ಒಂದೊಂದು ಹಂತ ಮೇಲಿಂದ ಡೌನ್ ಡೌನ್ ಮಾಡ್ತಾ ಬಂದು ಫೈನಲ್ಲಿಗೆ ಒಂದು ಹಂತಕ್ಕೆ, ಅದು ವಾಲ್ ಸಾಮಾನ್ಯವಾದ ವಾಲ್ ಅಲ್ಲ, ದೊಡ್ಡ ದೊಡ್ಡ ವಾಲ್ ಹಾಕಿದರೆ ಆಗ್ತದೆ.
ಹ್ಮ್ ಹೌದು ಹೌದು.
ಅದನ್ನು ಅವರೇ ಮಾಡಬೇಕು. ಈಗ ಹೈವೇ ಹತ್ರ ಬೇಕಾದಷ್ಟು ದುಡ್ಡು ಬಂದಿದೆ,
ಕರೆಕ್ಟ್.
ಕೊಡುವಂಥ ಏನು ತಾರತಮ್ಯ ಮಾಡಿ ಕೆಲವರಿಗೆ ಜಾಸ್ತಿ ಕೊಟ್ಟಿದ್ದಾರೆ, ಕೆಲವರಿಗೆ ಕಡಿಮೆ ಕೊಟ್ಟಿದ್ದಾರೆ.
ಕರೆಕ್ಟ್
ಅದ್ರಲ್ಲಿ ಮಾನದಂಡ ಹೇಳಿದ್ರೆ ಅವ್ರಿಗೆ ಲೆವೆನ್ ಬಿ ಇದೆ, ಅವ್ರದ್ದು ಅಸಸ್ಮೆಂಟು ನೈನ್ ಲೆವೆನ್ ಇದೆ, ಕಟ್ಟಡಕ್ಕೆ ಬೇರೆ ಭೂಮಿಗೆ ಬೇರೆ ಅಂತ ತಾರತಮ್ಯ ಮಾಡಿದ್ರು.
ಕರೆಕ್ಟ್
ಮತ್ತು ಅವ್ರಿಗೆ ಬೇಕಾದಂಗೆ ಅದನ್ನು ಬದಲಾವಣೆ ಮಾಡ್ಕೊಂಡಿದ್ದಾರೆ. ನೀವು ಬೇಕಾದ್ರೆ ನೋಡಿ, ಪರಿಶೀಲನೆ ಮಾಡಿ.
ಹೌದು.
ಹೈವೇ ಅಂದರೆ ಹೇಗಿರಬೇಕು?
ಹ್ಮ್
ನೇರ ಇರಬೇಕು, ಅಪಘಾತ ಆಗಬಾರ್ದು ಅನ್ನೋದು ಹೈವೇ ಮೂಲ ಉದ್ದೇಶ.
ಹೌದು. ಎಸ್
ನಮ್ಮ ಇಲ್ಲಿಂದ ಕೊಪ್ಪದಿಂದ ನೀವು ಇಲ್ಲಿ ನಮ್ಮ ತನ್ಕೋಡವ್ರಿಗೆ ಹೋಗಿ ಎಷ್ಟು ಹೈವೇ ಇದೆ, ಏನು ಸ್ಟ್ರೈಟ್ ಇದೆ, ಪಟ್ಟಣದಲ್ಲೇ ಅದನ್ನು ಬೇಕಾದಂಗೆ ಅವರು ತಿರುಗಿಸ್ಕೊಂಡ್ರು.
ಕರೆಕ್ಟ್
ಇದಕ್ಕೆ ಪಂಚಾಯತಿ ಹೊಣೆಗಾರರಾಗಲ್ಲ, ಪಂಚಾಯತಿನವ್ರು ಕೇಳುವುದೂ ಇಲ್ಲ. ಈಗ ನಾವು ಸ್ವಲ್ಪ ಗಡಸಾಗಿ ಮಾತಾಡೋದು, ನಮ್ಮ ಮಾತು ಸರ್ ಬರ್ತೀವಿ ಅಂತಾರೆ.
ಹ್ಮ್
ಇದಕ್ಕೆ ಉದಾಹರಣೆ ಇಲ್ಲ, ರಾಜಾನಗರದಲ್ಲಿ ಪೈಪ್ ಹಾಕಿದ್ದಾರೆ, ಜಮೀನಿಗೆ ಬಿಟ್ಟಿದ್ದಾರೆ.
ಓಕೆ ಹ್ಮ್
ಯಾರಾದರೂ ಜಮೀನಿಗೆ ಬಿಡ್ತಾರೆ ಅದನ್ನು?
ಹ್ಮ್
ಮೂರು ಸರ್ತಿ ಹೋಗಿದೆ ಸ್ಥಳ ಪರಿಶೀಲನೆ. ಮೊನ್ನೆ ಬಂದು ಪಂಚಾಯತಿಲಿ ಬಂದು ಗಲಾಟೆ ನೀವು ನಾವು ಹೇಳಲಿಕ್ಕಾಗಲ್ಲ. ಅವ್ರು ಹೇಳ್ತಾರೆ, ಇಲ್ಲ ಸರ್ ಅದು ಮೊದಲೇ ಇದ್ದಿದ್ದು, ಮೊದಲೇ ಇದ್ದಿದ್ದು ಎಷ್ಟು ನೀವು ಬ್ರಿಡ್ಜನ್ನು ಉಳಿಸಿದ್ದೀರಾ ಅಂತ ಕೇಳಿದೆ.
ಹ್ಮ್
ನನ್ನ ಪ್ರಶ್ನೆ ಅದೇ, ಅದು ಮೊದಲೇ ಹಾಕಿದ ಪೈಪ್ ಅಂದರು ಅವರು.
ಹ್ಮ್ ಹ್ಮ್
ನಿಮ್ಗೆ ಆಮೇಲೆ ಅವ್ರ ನಂಬರ್ ಬೇಕಾದ್ರೆ ಕೊಡ್ತೀನಿ, ಇಂಜಿನಿಯರ್ ಸರ್ ಅದು ಮೊದಲೇ ಹಾಕಿದ್ರು, ಫಸ್ಟಲ್ಲಿ ಒಪ್ಪಿದ್ದಾರೆ, ಇಲ್ಲ ಸರ್ ನಾವು ಮಾಡ್ತೀವಿ, ನಮಗೆ ಇದು ಚರಂಡಿ ಪಕ್ಕದಲ್ಲಿ ಒಂದು ಮೀಟ್ರ್ ಜಾಗ ಉಂಟು, ನಾವು ಒಂದು ಮೀಟ್ರಲ್ಲಿ ಸದ್ಯಕ್ಕೆ ನಾವು ಟ್ರಂಚ್ ಮಾಡ್ಕೊಂಡು ಹೋಗಿ ಎಕ್ಕನ ಹಳ್ಳಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಪಕ್ಕದಲ್ಲಿ ಜಮೀನು ಜಮೀನು ಉಳಿಸ್ಕೊಂಡಿರೋದೇ ಅವರು ಪುಣ್ಯಾತ್ಮ.
ಓಕೆ
ಈಗೆಲ್ಲರೂ ಜಮೀನು ಮಾಡೋರೇ ಇಲ್ಲ, ಗದ್ದೆ ಯಾರು ಹೊಸ ಸಾಗುವಳಿ ಮಾಡ್ತಾರೆ? ಅಂಥವ್ರಿಗೆ ನಾವು ನಾವು ಇದು ಎಲ್ಲ ಕೊಡ್ತೇನೆ ಅವ್ರು ಬಿಟ್ಟು ಅವ್ರು ಸಾಗುವಳಿ ಮಾಡಲಿಕ್ಕೆ ಅವಕಾಶ ಉಂಟು, ಮಾಡ್ತಾರೆ. ಇವರು ಒಪ್ಕೊಂಡವರು ಇನ್ನೂ ಒಂದು ತಿಂಗಳಾಯ್ತು, ಇನ್ನೂ ಮಾಡಿಲ್ಲ.
ಓಕೆ
ಅವ್ರಿಗೆ ಖುಷಿ ಬಂದಂಗೆ ಮಾಡ್ತಾರೆ ಹೈವೇ.
ಎಸ್ ಈಗ ಪ್ರಮುಖವಾಗಿ ಪ್ರವೀಣ್ ಪೂಜಾರಿ ಅವರೇ, ನೀವೀಗ ಗ್ರಾಮ ಪಂಚಾಯತಿಯಲ್ಲಿ ಎರಡನೇ ಬಾರಿ ಸದಸ್ಯರಾಗಿರುವಂಥದ್ದು.
ಹೌದು,
ಈಗ ಬಿಜೆಪಿ ವಿದ್ಯಾರಣ್ಯಪುರದಲ್ಲಿ ಬಿಜೆಪಿ ಬೆಂಬಲಿತ ಸದಸ್ಯರು ಇರುವಂಥದ್ದು, ಬಿಜೆಪಿ ಬೆಂಬಲಿತ ಬೋರ್ಡ್ ಇರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ ಐದು ಅಥವಾ ಇಪ್ಪತ್ತ ಇಪ್ಪತ್ತೈದರ ಕೊನೆ ಇಪ್ಪತ್ತಾರರ ಪ್ರಾರಂಭಿಕ ಹಂತದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಮತ್ತೊಮ್ಮೆ ವಿದ್ಯಾರಣ್ಯಪುರ ಬಿಜೆಪಿ ಬೆಂಬಲಿತರ ಬೋರ್ಡ್ ಬರುವ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದೆ. ಯಾಕಂದರೆ ನಾವು ಹದಿನೈದು ಜನ ಸದಸ್ಯರು ವಿದ್ಯಾರಂಪುರ ಪಂಚಾಯತಿಯಲ್ಲಿ, ಇಬ್ಬರು ಪಕ್ಷೇತರ ಇದ್ದಾರೆ.
ಹ್ಮ್
ನಾವು ಹದಿಮೂ ಎಲ್ಲರೂ ಸಾಧಾರಣ ಜನಗಳ ಜೊತೆ ಸಂಪರ್ಕ ಇದ್ದಾರೆ, ಯಾರದ್ದು ಏನು ಕೆಟ್ಟ ಹೆಸರಿಲ್ಲ ಬರ್ತಾ.
ಓಕೆ
ಅದರಲ್ಲೂ ನಮ್ಮವರು ನಮಗೆ ನಮ್ಮದೇ ಪಕ್ಷದಿಂದ ಗೈಡ್ಲೈನ್ ಇರ್ತದೆ, ಹೀಗೆ ಇರಬೇಕಂತೇಳಿ ಬರ್ತದೆ. ಯಾಕಂದರೆ ಎಲ್ಲರೂ ಕೆಲಸ ಮಾಡಿದ್ದಾರೆ.
ಓಕೆ ಪ್ರವೀಣ್ ಪೂಜಾರಿ ಅವರೇ, ಮತ್ತೊಮ್ಮೆ ಪ್ರ ಪ್ರವೀಣ್ ಪೂಜಾರಿ ಅವರು ವಿದ್ಯಾರಣ್ಯ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ನಿಮ್ಮನ್ನ ನೋಡ್ಬೋದಾ?
ಅದು ಪಕ್ಷ ನಿರ್ಧಾರ ಮಾಡಬೇಕು. ಯಾಕಂದರೆ ಪಕ್ಷ ವೈ ಅದಕ್ಕೆ ಈಗ ನಾವು ಉತ್ತರ ಕೊಡೋಣ.
ವೈಯಕ್ತಿಕವಾಗಿ ಪ್ರವೀಣ್ ಪೂಜಾರಿ ಅವರಿಗೆ ಏನು ಆಸಕ್ತಿ ಇದೆ? ಓಕೆ
ಯಾಕಂದರೆ ನನಗೆ ಪಕ್ಷ ನನಗೆ ತುಂಬ ಅವಕಾಶ ಕೊಟ್ಟಿದೆ.
ಓಕೆ
ಯಾಕಂದರೆ ಈ ಸಾರಿ ಅಧ್ಯಕ್ಷ ಸ್ಥಾನಕ್ಕೂ ನನ್ನನ್ನು ಕೆಟಗರಿ ಬಂತ ಪ್ರವೀಣ್ ಪೂಜಾರಿ ಫುಲ್ ಟರ್ಮ್ ಅಂತ, ಇಲ್ಲಾಂದ್ರೆ ನಮ್ಮ ಪಕ್ಷದಲ್ಲಿ ಹತ್ತತ್ತು ತಿಂಗಳು ಕೊಡೋದು, ಸಮಾನ, ಎಲ್ಲರಿಗೂ ಸಮಾನ ಹಕ್ಕು ಸಮಾನ ಪಾಲು ಅಂತ ನನಗೆ ಪೂರ್ಣಾವಧಿ ಕೊಟ್ಟಿದ್ದಾರೆ.
ಓಕೆ ಓಕೆ ಯಾರು ಅದಕ್ಕೆ ಕಾರಣ ಆಗಿರೋದು?
ಪಕ್ಷದ ಮುಖಂಡರು, ಮಂಡಲದ ಅಧ್ಯಕ್ಷರು, ನಮ್ಮ ಮಾಜಿ ಶಾಸಕರು ಎಲ್ಲ.
ಓಕೆ ಹ್ಮ್
ನನ್ನ ಹೆಸರು ಮಾಜಿ ಶಾಸಕ ಇಲ್ಲ, ಅವರು ಸೂಕ್ತ ವ್ಯಕ್ತಿ, ಅವರಿಗೆ ಫುಲ್ ಅವರು ಹೇಳಿದ್ದಾರೆ, ಮಂಡಲದ ಅಧ್ಯಕ್ಷರು ಹೇಳಿದ್ದಾರೆ.
ಹ್ಮ್ ಓಕೆ ಹ್ಮ್
ಅತಿ ಸಿಂಪಲ್ ಸರಳವಾಗಿ ಆಯ್ಕೆ ಆಗಿದ್ದಂದ್ರೆ ನಾನೇ.
ಓಕೆ ಓಕೆ ಹ್ಮ್ ಓಕೆ
ಅದಕ್ಕೆ ನಾನು ಪಕ್ಷಕ್ಕೆ ಆಭಾರಿ ಅಲ್ವಾ. ಪಕ್ಷ ಹೇಳಿದ್ರೆ ನಿಲ್ತೀನಿ ಹೊರತು ಇಲ್ಲದ್ರೆ
ಓಕೆ ಪ್ರವೀಣ್ ಪೂಜಾರಿ ಅವರೇ, ಈ ಹಿಂದೆ ಆ, ಶೃಂಗೇರಿ ಮಂಡಲ ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರು ಕೂಡ ಆಗಿದ್ರು ನೀವು. ಅಧ್ಯಕ್ಷರಾಗಿ, ಮಂಡಲದ ಅಧ್ಯಕ್ಷರಾಗಿ ಒ ಬಿ ಸಿ ಮೋರ್ಚಾದ್ದು ಹೇಗಿತ್ತು ನಿಮ್ಮ ಒಂದು ಸಂಘಟನೆ?
ಚೆನ್ನಾಗಿತ್ತು. ನಾನು ಒ ಬಿ ಸಿಯವ್ರನ್ನ ಒಟ್ಟುಗೂಡಿಸಿದ್ದೀನಿ, ಸುಮಾರು ಸಮಾವ ಸಭೆ ಮಾಡಿದ್ದೀವಿ, ಎರಡು ಮೂರು ಸಮಾವೇಶಕ್ಕೆ ಮಾಡಿದ್ದೀವಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲೆಗೆ ಹೋಗಿದ್ದೀವಿ, ಚೆನ್ನಾಗಿದೆ.
Okay hmm
ಹಂಗೆ ಪಕ್ಷಕ್ಕೂ ನಮ್ಮ ಬಗ್ಗೆ ಇಲ್ಲ, ಪ್ರವೀಣ್ ಪೂಜಾರಿ ಯಾವ ಕೆಲಸ ಕೊಟ್ಟರು ಅವ್ರು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾನೆ. ಒಂದು ಅದು ನಮ್ಮ ಬಳುವಳಿ, ನಾವು ಬಿಲ್ಲವರು ಪ್ರಾಮಾಣಿಕರು.
yes yes
ಹಾಗಾಗಿ ನಮ್ಮ ಕೊಟ್ಟ ಕೆಲಸದ ಎಷ್ಟೇ ಕಷ್ಟ ಆಗಲ್ಲ ನಿಯತ್ತಾಗಿ ಮಾಡ್ತೀವಿ. ಈಗ ಅಧ್ಯಕ್ಷ ಸ್ಥಾನ ಅಷ್ಟು ಫುಲ್ ಟರ್ಮ್ ಫುಲ್ ಟೈಮ್ ಕೊಡ್ತೀನಿ ನಾನು.
ಓಕೆ
ಹತ್ತು ಹತ್ತುವರೆ ಬಂದರೆ ನಾನು ಮಧ್ಯಾಹ್ನ ಊಟ ಮಾಡಿ ಮತ್ತೆ ಪುನಃ ಬರ್ತೀನಿ, ಸಂಜೆವರೆಗೆ ಇರ್ತೀನಿ.
okay Praveen Poojary ಅವರೇ, ಕೊನೆಯದಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ, ಸದಸ್ಯರಾಗಿ, ಬಿಜೆಪಿಯ ಮುಖಂಡರಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಕೊನೆಯದಂದ್ರೆ ಜನ ನನಗೆ ಭಾರಿ ಸಪೋರ್ಟ್ ಮಾಡ್ತಾರೆ.
ಓಕೆ
ಇದೇ ಸಪೋ ಇದನ್ನು ನಾನು ಉಳಿಸ್ಕೊಳ್ಬೇಕಾದ್ರೆ ನನ್ನ ಒಂದು ಕರ್ತವ್ಯ.
ಎಸ್
ಅವ್ರು ನನ್ನ ಮೇಲೆ ಆ ವಿಶ್ವಾಸ ಏನು ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಳ್ಬೇಕು.
ಹ್ಮ್
ಪಕ್ಷ ನಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಪ್ರವೀಣ್ ಪೂಜಾರ್ನ ಅಧ್ಯಕ್ಷನ ಮಾಡಿದ್ರೆ ಮುಂದಿನ ಚುನಾವಣೆ ಗೆಲ್ಬೋದು ಅನ್ನೋದು ಪಕ್ಷಕ್ಕೂ ಒಂದು ನಿರೀಕ್ಷೆ ಉಂಟು.
ಹ್ಮ್ okay
ಯಾಕಂದ್ರೆ ಪಕ್ಷ ಬೆಳಿಬೇಕು, ನಾವು ಕಾರ್ಯಕರ್ತರು ಬೆಳೆದ್ರೆ ಸಾಕಲ್ಲ, ಪಕ್ಷ ಇದ್ದರೆ ಕಾರ್ಯಕರ್ತರಲ್ಲ.
yes yes
ಹಂಗೆ ಪಕ್ಷಕ್ಕೂ ನನ್ನ ಬಗ್ಗೆ ನಿರೀಕ್ಷೆ ಉಂಟು. ಪಕ್ಷಕ್ಕೆ ನಾನು ಆಭಾರಿ. ಯಾಕಂದರೆ ಹಿಂದುಳಿದವ್ರನ್ನ ಮುಂದೆ ತರೋದು ಕಷ್ಟ ಉಂಟು.
yes
ನಮ್ಮಲ್ಲಿ ಪಂಗಡಗಳು ತುಂಬ ಉಂಟು.
correct ಹೌದು
O B C ಕಷ್ಟ, ನೂರು ನೂರಿಪ್ಪತ್ತು ಪಂಗಡ ಒಂದು ಒಂದಾಗಿ ಹೋಗುವುದು ಕಷ್ಟ.
ಹೌದು
ಆಯಾ ಸಮುದಾಯಕ್ಕೆ ಒಬ್ಬೊಬ್ಬ ಮುಖಂಡ ಇರ್ತಾನೆ, ಅವನನ್ನು ಮನವೊಲಿಸ್ಬೇಕು, ತರಬೇಕು, ಕಷ್ಟ ಉಂಟು.
ಹೌದು ಓಕೆ
ಯಾವುದೇ ಈಗ ಸುಲಭ ಇಲ್ಲ. ಈಗೆಲ್ಲ ವಾಟ್ಸಾಪ್ ಈಗ ನಮ್ಮ ತಮ್ಮ ಕ್ಷೇಮವೇ ಅನ್ನೋದು ಹೋಗಿದೆ.
ಎಸ್ ಕರೆಕ್ಟ್.
ಹಂಗೆ ಒಂದು ಚೂರು ಎಲ್ಲದು ಒಂದು ಕ್ಷಣ ತವ ಒಂದು ಮೈ ಮರೆತ್ರ ನಮ್ಮ ಕೆಟ್ಟ ಹೆಸರು ಬರ್ತದೆ.
ಪ್ರವೀಣ್ ಪೂಜಾರಿ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿದಂಥ ಕೆಲಸಗಳಾಗಿರ್ಬೋದು, ಪ್ರಸ್ತುತ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವಿಚಾರ, ಹಾಗೆ ಏನು ದರೆಯನ್ನು ಕುಸಿತ ಇದೆ ಆನೆಗುಂದ ಹಾಗೂ ಸಂಕಲಾಪುರ ಆ ಒಂದು ವಿಚಾರ ಆಗಿರ್ಬೋದು, ಹಾಗೆ ಗ್ರಾಮ ಪಂಚಾಯಿತಿಯ ಮುಂದಿನ ಚುನಾವಣೆ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ರಾಜಕೀಯ ಜೀವನ, ಹಾಗೆ ಏನು ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರಾಗಿ ನೀವು ಮಾಡಿದಂಥ ಕೆಲಸ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಅವಕಾಶಕ್ಕಾಗಿ ನಾನು ಧನ್ಯವಾದ ಹೇಳ್ತೀನಿ. ನಿಮ್ಮ ಸಹಕಾರ ನಮ್ಗೆ ಹೀಗೆ ಇರಲಿ ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಪ್ರಸ್ತುತ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಪ್ರವೀಣ್ ಪೂಜಾರಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.